Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇವತ್ತಿನ ಟಾಪಿಕ್ ಏನು ಅಂದರೆ ಮನಿ ಸೇವಿಂಗ್ ಟಾಪಿಕ್ ಆಗಿದೆ. ನಿಮಗೆ ನಾನು ಹೋದ ವಿಡಿಯೋದಲ್ಲಿ ಹೇಳಿದಾಗೆ ಬೇಸಿಕ್ ಸೆಟ್ಟಿಂದ ನಾನು ನಿಮಗೆ ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಅದೇ ಥರ ಈಗ ಸ್ಟಾರ್ಟ್ ಮಾಡೋಣ ಅಂತಿದ್ದೀನಿ. ಸ್ವಲ್ಪ ಬೋರಿಂಗ್ ಅಂತ ಅನ್ಸ್ಬೋದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಇರ್ತಕ್ಕಂಥವ್ರಿಗೆ, ಆಮೇಲೆ ಅದು ಇಂಟ್ರೆಸ್ಟ್ ಆಗಿ ಬದಲಾಗುತ್ತೆ. ಯಾವಾಗೂ ಅಷ್ಟೇ ಮನಿ ಸೇವಿಂಗ್ ಮಾಡಬೇಕು ಅಂದರೆ ನಮ್ಮನ್ನು ನಾವು ತುಂಬ ಪ್ರಿಪೇರ್ ಮಾಡ್ಕೋಬೇಕಾಗುತ್ತೆ. ನಮ್ಮನ್ನ ನಾವು ಒಂದು ದಿವಸ ಫುಲ್ಲು ನೀವು ಏನು ಮಾಡಬೇಕು ಅಂದರೆ ನಿಮ್ಮನ್ನ ನೀವು ತಯಾರಿ ಮಾಡ್ಕೋಬೇಕು. ಮನಿ ಸೇವಿಂಗ್ ಮಾಡೋದು ಅಷ್ಟೊಂದು ಈಸಿ ಕೂಡ ಅಲ್ಲ ಫ್ರೆಂಡ್ಸ್, ಅದು ಕೂಡ ತುಂಬಾ ಕಷ್ಟನೇ. ಅದಕ್ಕೆ ತುಂಬಾ ಹಾರ್ಡ್ ವರ್ಕ್ ಅನ್ನೋದು ಬೇಕೇ ಬೇಕು. ಹಾರ್ಡ್ ವರ್ಕ್ ಇಲ್ದಿರ ಇದ್ರೆ ಮತ್ತೆ ದೃಢ ನಿರ್ಧಾರ ಮತ್ತೆ ಮತ್ತೆ ದೃಢ ಮನಸ್ಸಿಲ್ಲ ಅಂದ್ರೆ ಖಂಡಿತ ನಾವು ಮನಿ ಸೇವಿಂಗ್ ಮಾಡಕ್ ಆಗೋದೇ ಇಲ್ಲ. ಇದುದ ನಿಜ. ನೀವು ಮನಿ ಸೇವಿಂಗ್ ಮಾಡ್ಬೇಕು ಅಂದ್ರೆ ಈಗ ಬೇಸಿಕ್ ಸೆಟ್ ಅಲ್ಲಿ ಇರ್ತಕ್ಕಂಥವ್ರಿಗೆ ನಾನು ಹೇಳ್ತಾ ಇದ್ದೀನಿ. ಆಲ್ರೆಡಿ ನನ್ನ ಚಾನಲ್ ನೋಡಿ ತುಂಬಾ ಜನ ಮನಿ ಸೇವಿಂಗ್ ಮಾಡಿ ಒಡವೆಗಳೆಲ್ಲ ತಗೊಂಡು ತುಂಬಾ ಚೆನ್ನಾಗಿ ಜೀವನದಲ್ಲಿ ಮುಂದೆ ಹೋಗ್ತಾ ಇದ್ದಾರೆ. ಅದನ್ನೆಲ್ಲ ಕೇಳ್ತಾ ಇದ್ರೆ ನನಗೆ ತುಂಬಾನೇ ಸಂತೋಷ, ಆ ತುಂಬಾ ಖುಷಿ ಆಗುತ್ತೆ. ನನ್ನ ಚಾನಲ್ ಓಪನ್ ಮಾಡಿದ್ದಕ್ಕೂ ಒಂದು ಸಾರ್ಥಕ ಆಯ್ತು ಅಂತ ಆ ಒಂಥರ ಖುಷಿ ಆಗ್ತಾ ಇರುತ್ತೆ ನನಗೆ. ಕಮೆಂಟ್ಸ್ ಎಲ್ಲ ಬರ್ತಾ ಇದ್ರೆ ನೋಡ್ತಾ ಇದ್ರೇನು ಖುಷಿ ಆಗುತ್ತೆ. ಯಾರೋ ನನ್ನ ವಿಡಿಯೋ ನೋಡ್ದಿರೋ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ನಾನು ಹಾಕ್ತಕ್ಕಂಥ ಹೊಸ ಹೊಸ ವಿಡಿಯೋಗಳು ಬಂದು ನಿಮಗೆ ಬೇಗ ಸಿಗುತ್ತೆ ನೋಟಿಫಿಕೇಶನ್ ಅಲ್ಲಿ. ಈಗ ಬಂದು ಬೇಸಿಕ್ ಸೆಟ್ ಅಲ್ಲಿ ಇರ್ತಕ್ಕಂಥವ್ರಿಗೆ ಫಸ್ಟ್ ನೀವು ಮನಿ ಸೇವಿಂಗ್ ಮಾಡೋದಕ್ಕಿಂತ ಮುಂಚೆ ಒಂದು ದಿವಸ ಫುಲ್ಲು ನೀವು ತಯಾರಿ ಆಗ್ಬೇಕು. ನಿಮ್ಮನ್ನ ನೀವು ತಯಾರಿ ಮಾಡ್ಕೋಬೇಕು. ನಮ್ ಕೈಯಲ್ಲಿ ಆಗುತ್ತೆ. ತುಂಬಾ ಜನಕ್ಕೆ ಅವ್ರ ಮೇಲೆ ಅವ್ರಿಗೆ ನಂಬಿಕೆ ಇರೋದಿಲ್ಲ. ಆ ನಮ್ ಕೈಯಲ್ಲಿ ಮನಿ ಸೇವಿಂಗ್ ಮಾಡಕ್ ಆಗೋದಿಲ್ಲ, ನಾವ್ ಅಷ್ಟೇ, ನಾವು ಏನಕ್ಕೂ ಲಾಯಕ್ ಇಲ್ದಿದ್ದವ್ರು, ಆ ನಾವು ಗಂಡನ ಸಂಪಾದನೆಯಲ್ಲೇ ನಮ್ಮನ್ನ ನಾವು ತೊಡಗಿಸ್ಕೋಬೇಕು, ಒಂದು ಫೈವ್ ಹಂಡ್ರೆಡ್ ರುಪೀಸ್ ಕೂಡ ನಮ್ ಕೈಲಿ ಸಂಪಾದಿಸಕ್ಕೆ ಆಗೋದಿಲ್ಲ ಅಂತ ತುಂಬಾ ಜನಕ್ಕೆ ಆತ್ಮವಿಶ್ವಾಸವನ್ನ ಕಳ್ಕೊಂಡ್ಬಿಟ್ಟಿರ್ತಾರೆ. ಅಂತವ್ರಿಗೆ ನಾನು ವಿಡಿಯೋ ಬಂದು ಒಂದು ಮೋಟಿವೇಟೆಡ್ ವಿಡಿಯೋ ಮಾತ್ರ ಅಲ್ಲ, ಆ ಒಣಗಿರೋ ಬಾಯಿಗೆ ಒಣಗಿದ ಬಾಯಿಗೆ ನೀರು ಸಿಕ್ಕಿದ ಹಾಗೆ ಅಲ್ವಾ ನನ್ನ ವಿಡಿಯೋ ಆಗಿರುತ್ತೆ. ನೀವು ನೋಡ್ಕೊಳ್ಳಿ ಬೇಕಾದ್ರೆ. ನೀವು ನನ್ನ ವಿಡಿಯೋ ಕಂಟಿನ್ಯೂಸ್ ಆಗಿ ನೋಡ್ಕೊಂಡು ಬರ್ತಾ ಇರಿ, ಖಂಡಿತ ನೀವು ನನ್ನ ಥರ ಹಾಗೆ ಆಗ್ತೀರಾ. ಆ ತುಂಬಾ ಜನ ಗಂಡನ ಸಂಪಾದನೆಯಲ್ಲಿ ಅವಲಂಬನೆ ಆಗಿರ್ತಾರೆ. ಗಂಡ ಏನ್ ಹೇಳಿದ್ರು ಕೇಳ್ಕೊಂಡು ತಮ್ಮನ್ ತಾವು ತಗ್ಗಿಸ್ಕೊಂಡು, ಯಾಕಂದ್ರೆ ಅವ್ರ ಕೈಯಲ್ಲಿ ಸಂಪಾದನೆ ಮಾಡಕ್ ಆಗೋದಿಲ್ಲ, ಮಕ್ಕಳನ್ನ ನೋಡ್ಕೊಬೇಕು, ಈಚೆ ಹೋಗಿ ದುಡಿಯಕ್ ಆಗೋದಿಲ್ಲ ಅಂದ್ಬಿಟ್ಟು ತುಂಬಾ ಅವ್ರನ್ನ ಅವರೇ ತಿಳ್ಕೊಂಡು ಡಿಪ್ರೆಷನ್ಗೆ ಒಳಗಾಗ್ಬಿಟ್ಟಿರ್ತಾರೆ. ಅಂತವ್ರಿಗೆ ನನ್ನ ವಿಷಯ ಏನಂದ್ರೆ, ನಿಮ್ ಕೈಯಲ್ಲೂ ಆಗುತ್ತೆ. ನೀವು ಮನ್ಸಿಟ್ರೆ ನಿಮ್ ಕೈಯಲ್ಲಿ ಆಗದೇ ಇರ್ತಕ್ಕಂಥದ್ದು ಯಾವುದೇ ಇಲ್ಲ ಅನ್ನೋದೇ ಆ ನನ್ನ ಒಂದು ಅನಿಸಿಕೆ ಪ್ಲಸ್ ಅಭಿಪ್ರಾಯ ಕೂಡ ಆಗಿದೆ. ಖಂಡಿತ ಒಂದು ದಿವಸ ಫುಲ್ಲು ನಿಮ್ಮನ್ನ ನೀವು ತಯಾರಿ ಮಾಡ್ಕೊಳ್ಳಿ. ನೀವು ಅವತ್ತಿನ ಡೇ ಎಲ್ಲ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ನೀವು ಮೆಡಿಟೇಷನ್ ಮಾಡ್ಬೇಕಾಗುತ್ತೆ. ನಮ್ ಕೈಯಲ್ಲಿ ಮನಿ ಸೇವಿಂಗ್ ಮಾಡಕ್ಕಾಗುತ್ತೆ, ನಾವು ಯಾರಿಗೂ ಕಮ್ಮಿ ಇಲ್ಲ, ನಮ್ ಕೈಯಲ್ಲಿ ಆಗದೇ ಇರ್ತಕ್ಕಂಥದ್ದು ಯಾವುದೂ ಇಲ್ಲ. ಖಂಡಿತ ನಾವು ಮನಿ ಸೇವಿಂಗ್ ಮಾಡ್ತೀವಿ, ಜೀವನದಲ್ಲಿ ಚೆನ್ನಾಗಿರ್ತೀವಿ ಅಂತ ನಿಮ್ಮನ್ನ ನೀವು ತಯಾರಿ ಮಾಡ್ಕೊಂಡು will power ಇಂದ ನೀವು ಫುಲ್ ಒಂದು ದಿವಸ ಫುಲ್ಲು ಪ್ರಿಪೇರ್ ಆಗ್ಬಿಟ್ಟು ನನ್ನ ವಿಡಿಯೋ ನೋಡೋಕ್ ಸ್ಟಾರ್ಟ್ ಮಾಡ್ಕೊಳ್ಳಿ.
ಮನಿ ಸೇವಿಂಗ್ ಮಾಡೋದು ಎಷ್ಟು ಕಷ್ಟನೋ ಅಷ್ಟೇ ಸುಲಭ ಕೂಡ, ಎರಡು ಕೂಡ ಹೇಳ್ತೀನಿ. ಅದಕ್ಕೆ ನಾವು ಪ್ರಿಪೇರ್ ಆಗಿರ್ತೀವಲ್ಲ ಒನ್ ಡೇ ಫುಲ್, ಅದೇ ಕಾರಣ ಆಗಿರ್ತದೆ. ನಿಮ್ಗೆ ಯಾರ್ಯಾರು ಕಷ್ಟ ಕೊಟ್ಟಿರ್ತಾರೆ, ಯಾರ್ಯಾರು ಹಿಂಸೆ ಕೊಟ್ಟಿರ್ತಾರೆ, ಯಾರ್ಯಾರು ನೋವು ಕೊಟ್ಟಿರ್ತಾರೆ, ಎಷ್ಟೆಷ್ಟು ಚುಚ್ಚಿ ಮಾತಾಡಿರ್ತಾರೆ, ನೀವು ಸಾಲ ಕೇಳಿದ ಜಾಗದಲ್ಲೆಲ್ಲ ನಿಮ್ಮನ್ನ ಎಷ್ಟು ಕೇವಲ ಪಡಿಸಿರ್ತಾರೆ, ಇದ್ರೇನು ಇಲ್ಲ ಅಂತೇಳಿ ವಾಪಸ್ ಕಳ್ಸಿರ್ತಾರೆ. ಅದನ್ನೆಲ್ಲ ನೀವು ರಿಯಲೈಸಿಂಗ್ ಮಾಡ್ಕೊಳ್ತಾ ಇರ್ಬೇಕು. ಯಾವತ್ತೂ ಒನ್ ಡೇ ಫುಲ್ ನಿಮ್ಗೆ ಟೈಮ್ ಕೊಟ್ಟಿರ್ತೀನಲ್ಲ, ಆ ಡೇ ಫುಲ್ಲು ನೀವು ನಿಮ್ಮನ್ನ ನೀವು ರಿಯಲೈಸಿಂಗ್ ಮಾಡ್ಕೊಳ್ತಾ ಇರ್ಬೇಕು. ಯಾರ್ಯಾರು ಎಷ್ಟು ಕಷ್ಟ, ನೀವು ಎಲ್ಲೆಲ್ಲಿ ಯಾವ್ಯಾವ ಕಡೆ ನೋವು ಪಟ್ಟಿದ್ದೀರಾ, ಹಣದಿಂದ ಯಾವ್ಯಾವ ತರ ಬಾಧೆ ಪಟ್ಟಿದ್ದೀರಾ, ನೀವಿರ್ತಕ್ಕಂಥ ಪರಿಸ್ಥಿತಿ ಯಾವ ತರ ಇದೆ, ಅದನ್ನ ಕೂಡ ನೀವು ಫುಲ್ಲು ನಿಮ್ಮ ಮೈಂಡ್ಗೆ ತಗೋಬೇಕು. ಮತ್ತೆ ನಾವು ಇದರಿಂದ ಬಿಡುಗಡೆ ಆದ್ರೆ ನಾವು ಯಾವ ಪರಿಸ್ಥಿತಿಯಲ್ಲಿ ಇರ್ತೀವಿ, ಯಾವ ತರ ನಾವು ಒಂದು ಸ್ಟೇಜ್, ಆ ಸ್ಟೇಜ್ ಬಂದು ನಿಮ್ಮ ಮೈಂಡಲ್ಲಿ ಬಂದು ಫಿಕ್ಸ್ ಆಗ್ಬೇಕು. ಆ ಸ್ಟೇಜ್ಗೆ ನೀವು ತಯಾರಿ ಆಗ್ಬೇಕು. ಆ ಸ್ಟೇಜ್ಗೆ ನೀವು ಇವಾಗ ನೀವು ಫಾರ್ ಎಕ್ಸಾಂಪಲ್ ಬಾಡಿಗೆ ಮನೇಲಿ ಇದ್ದೀರಾ, ನೀವೀಗ ಬಾಡಿಗೆ ಮನೇಲಿ ಇದ್ದೀರಾ, ಈಗ ಬಂದು ನೀವು ಲೀಸ್ಗೆ ಹೋಗ್ಬೇಕು, ಓಕೆನಾ? ನಿಮ್ಮ ಮಕ್ಕಳು ಗೌರ್ಮೆಂಟ್ ಸ್ಕೂಲಲ್ಲೋ ಅಥವಾ ಒಂದು ಒಂದು ಸುಮಾರು ಜನ ಗೌರ್ಮೆಂಟ್ ಸ್ಕೂಲಲ್ಲಿ ಇರ್ತಾರೆ. ನಿಮ್ಮ ಮಕ್ಕಳನ್ನ ಒಳ್ಳೆ ಸ್ಕೂಲ್, ಪ್ರೈವೇಟ್ ಸ್ಕೂಲ್ಗೆ ಸೇರಿಸ್ಬೇಕು. ಗೌರ್ಮೆಂಟ್ ಸ್ಕೂಲ್ ನಾನು ಕೇವಲ ಅನಿಸ್ತಾ ಇಲ್ಲ, ಆದ್ರೆ ಎಜುಕೇಶನ್ಗಳು ಬಂದು ತುಂಬಾನೇ ಕಮ್ಮಿ ಆಗ್ತಾ ಇದೆ ಗೌರ್ಮೆಂಟ್ ಸ್ಕೂಲಲ್ಲಿ. ನಾವು ತುಂಬಾ ಏನಂದ್ರೆ ಎಷ್ಟೋ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಎಜುಕೇಶನ್ ಎಜುಕೇಶನ್ಗಿಂತ ಟೀಚರ್ಸ್ಗಳೇ ಯಾರು ಬರ್ತಾ ಇಲ್ಲ. ಅದನ್ನ ನೀವು ನಾವು ಕೂಡ ಆಗಿನ ಕಾಲದಲ್ಲಿ ಗೌರ್ಮೆಂಟ್ ಸ್ಕೂಲೆಲ್ಲ ಸೂಪರ್ ಆಗಿ ಚೆನ್ನಾಗಿತ್ತು, ಈಗ ನಡೆಸ್ತಕ್ಕಂಥದ್ದು ಸುಮ್ ತುಂಬಾನೇ ಡೌನ್ ಆಗಿದೆ. ಅದರಿಂದ ಎಲ್ಲಾ ಜನರು ಪ್ರೈವೇಟ್ ಸ್ಕೂಲ್ಗೆ ಸೇರಿಸ್ಬೇಕು ಅಂತಾನೆ ಇಷ್ಟಪಡ್ತಾ ಇದ್ದಾರೆ. ಅದಕ್ಕೋಸ್ಕರ ನೀವು ನಿಮ್ಮ ಮಕ್ಕಳನ್ನ ಒಂದು ಹೈ ಲೆವೆಲ್ ಸ್ಕೂಲ್ಗೆ ಓಡಿಸ್ಬೇಕು. ಆ ಮೈಂಡಲ್ಲಿ ನೀವು ಫಿಕ್ಸ್ ಆಗ್ಬೇಕು. ಆಗ ಮಾತ್ರ ನೀವು ಮನಿ ಸೇವಿಂಗ್ ಮಾಡಕ್ ಆಗೋದು, ಆಯ್ತಾ? ಇದೇ ಬೇಸಿಕ್ ಸೆಟ್. ನಿಮ್ಮನ್ನ ನೀವು ಫುಲ್ ತಯಾರಿ ಮಾಡ್ಕೋಬೇಕು, ಮೆಡಿಟೇಷನ್ ಮಾಡ್ಬೇಕು, ಆಮ್, ಎಲ್ಲ ಕೆಲಸ ಬೇಗ ಮಾಡಿ ಮುಗಿಸ್ಬಿಟ್ಟು ನಿಮ್ಮನ್ನ ನೀವು ತಯಾರಿ ಮಾಡ್ಕೊಂಡು ಸ್ಟಡಿಯಾಗಿ ನಿಂತು ನೋಡಿ, ಖಂಡಿತ ನಿಮ್ ಕೈಲಿ ಮನಿ ಸೇವಿಂಗ್ ಮಾಡಕ್ಕೆ ಸೂಪರ್ ಆಗಿ ಸಾಧ್ಯ. ಎಲ್ಲಾರು ಕಷ್ಟದಲ್ಲೇ ಇರ್ತಕ್ಕಂಥ ಇರ್ತಾರೆ ಫ್ರೆಂಡ್ಸ್. ಕಷ್ಟದಿಂದಾನೇ ಎಲ್ಲ ಮೇಲ್ ಬರ್ಬೇಕು ಅಂದ್ರೆ ನಮ್ಮ ಮನಸ್ಸಿನ ದೃಢತೆನೇ ಕಾರಣ. ಫಸ್ಟ್ ನಾನು ಲೇಡೀಸ್ ಮೇಲೆ ನಾನು ಏನ್ ಕೇಳ್ತೀನಿ, ಜಾಸ್ತಿ ಲೇಡೀಸ್ಗೆ ಅಡ್ವೈಸ್ ಮಾಡ್ತೀನಿ ಅಂದ್ರೆ, ಲೇಡೀಸ್ ಕೈಯಲ್ಲಿ ಆಗದೇ ಇರ್ತಕ್ಕಂಥದ್ದು ಯಾವುದು ಇಲ್ಲ, ಎಲ್ಲಾನು ಆಗುತ್ತೆ. ನನಗೆ ಗೊತ್ತಿರೋ ಪ್ರಕಾರ ಎ ಟು ಝೆಡ್ ಆಗುತ್ತೆ ಅಲ್ವಾ? ಅವ್ರಿಗೆ will power ಅನ್ನೋದು ಜಾಸ್ತಿ ಇರುತ್ತೆ ಲೇಡೀಸ್ಗಳಿಗೆ. ಗಂಡಸರಿಗಿಂತ ಹೆಂಗಸರಿಗೆ will power ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ. ಅಂತವರು ಸೂಪರ್ ಆಗಿ ಮನಿ ಸೇವಿಂಗ್ ಮಾಡ್ಬೋದು. ನಿಮ್ಮ ಕುಟುಂಬವನ್ನ ನೀವು ಇನ್ನೊಬ್ಬರಿಗೆ ನೀವು ಸಾಲ ಕೊಡೋ ರೀತಿಯಲ್ಲಿ ನೀವು ಬೆಳಿಬೋದು. ಅದು ಯಾವ ತರ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ಬೇಸಿಕ್ ಸೆಟ್ ವಿಡಿಯೋ ನೋಡಿ ಖುಷಿಯಿಂದ ಇರಿ. Okay friends, see you next video. Bye.